ಕಂತಿನಲ್ಲಿ ಕಥೆಗಳು. ಇಂದಿನ ಕಥೆ ಪ್ರೊಫೆಸರ್ ಹಾಗೂ ಪುಣ್ಯಕೋಟಿ ಎಂಬ. ಇವರು ಖ್ಯಾತ ವಿಜ್ಞಾನಿ ಪ್ರೊಫೆಸರ್ ರಾಮಚಂದ್ರ. ರಹಸ್ಯ ಕೋಣೆಯಲ್ಲಿ ಕುಳಿತು ಏನನ್ನೋ ಬರೆಯುತ್ತಿದ್ದ ಆ ಮೇಧಾವಿ ವಿಜ್ಞಾನಿಯ ರಹಸ್ಯ ಅರಿಯಲು ಗೂಢಚಾರ ಪಡೆ ಸಜ್ಜಾಯಿತು. ಆ ರಾಷ್ಟ್ರೀಯ ಪ್ರಾಮುಖ್ಯತೆ ಪಡೆದ ರಹಸ್ಯವಾದರೂ ಏನು? ಕುತೂಹಲಭರಿತ ನೀಳ್ಗತೆ. ಮಾರ್ಚ್ 1988ರ ಮಯೂರ ಮಾಸಪತ್ರಿಕೆಯಲ್ಲಿ ಈ ಕಥೆ ಸಂಪೂರ್ಣವಾಗಿ ಒಂದೇ ಕಂತಿನಲ್ಲಿ ಪ್ರಕಟವಾಗಿತ್ತು. ಇದು ನಾನು ಬರೆದ ಮೊದಲನೇ ಕಥೆ. ಪ್ರೊಫೆಸರ್, ನಾನು Joseph Victor. Good morning to you. ಅವರ ಕೈ ಕುಲುಕಿ ಇನ್ನೊಂದು ಕೈಲಿದ್ದ ಲಕೋಟೆಯ ಒಳಗಿಂದ ಒಂದು ಕಾಗದವನ್ನು ತೆಗೆದು ಅವರ ಮುಂದಿಡುತ್ತಾ ಮುಂದುವರೆಸಿದ್ದ. ಇಂದಿನಿಂದ ಕೆಲಸಕ್ಕೆ ಹಾಜರಾಗಲು ಬಂದಿದ್ದೇನೆ. ಕುರ್ಚಿಯೊಂದರಲ್ಲಿ ಕುಳಿತುಕೊಳ್ಳುತ್ತಾ ನುಡಿದ. ಪ್ರೊಫೆಸರ್ ರವರ ವರ್ಕ್ ಶಾಪಿನ ಹೊರಭಾಗದಲ್ಲಿದ್ದ ಅವರ ಕಚೇರಿಯು ಯಾವುದೇ ಸರ್ಕಾರಿ ಕಚೇರಿಗಿಂತ ಭಿನ್ನವಾಗಿರಲಿಲ್ಲ. ಹಳೆಯ ಮಾದರಿಯ ಮರದ ಮೇಜು, ಅದರ ಮೇಲೆ ಹಸಿರು ಬಣ್ಣದ ಬ್ಲೇಜರ್ ಬಟ್ಟೆಯನ್ನು ಹಾಕಲಾಗಿದೆ. ಅದರ ಮೇಲೆ ಗಾಜಿನ ಹಾಸು. ಮೇಜಿನ ಮೇಲೆ ಒಂದು ಟೆಲಿಫೋನ್. ತೀರಾ ಸಣ್ಣದಲ್ಲದ ಕೋಣೆಯಲ್ಲಿ ಮೇಜಿನ ಮುಂದೆ ಎರಡೇ ಕುರ್ಚಿಗಳನ್ನಿಡಲಾಗಿದೆ. ಪ್ರೊಫೆಸರ್ ರವರು ಜೋ ಕೊಟ್ಟ ಪತ್ರವನ್ನು ಎಡಗೈಯಿಂದ ಪಡೆದು ಓದಿ ಮುಗಿಸಿ ಮುಖ ಗಂಟು ಮಾಡಿಕೊಂಡು ನಾನ್ಸೆನ್ಸ್ ಎಂದು ತಮ್ಮ ಪ್ರತಿಕ್ರಿಯೆ ವ್ಯಕ್ತಪಡಿಸುತ್ತಾರೆ. ನಾನ್ಸೆನ್ಸ್. ಒಂದು ನಿರ್ದಿಷ್ಟ ಕೆಲಸ ಪೂರೈಸಲು ಒಬ್ಬ ಸಹಾಯಕ ಬೇಕೆಂದು 3 ವರ್ಷದ ಹಿಂದೆ ಕೇಳಿದ್ದೆ. ಆ ಕೆಲಸ ಮುಗಿದು ಒಂದು ವರ್ಷದ ನಂತರ ನಿಮ್ಮನ್ನು ಕಳುಹಿಸಿದ್ದಾರೆ. ಈ ಸರ್ಕಾರಿ ಕೇಂದ್ರದ ನೀತಿಯೇ ಅರ್ಥವಾಗದು. ಮಿಸ್ಟರ್ ಜೋಸೆಫ್. ಏನೋ ಹೇಳಲು ಹೊರಟಿದ್ದರು. ಅಷ್ಟರಲ್ಲಿ ಕ್ಷಮಿಸಿ ಪ್ರೊಫೆಸರ್, ನನ್ನನ್ನು ಜೋ ಎಂದೋ ಅಥವಾ ವಿ ಎಂದೋ ಕರೆದರೆ ಸಾಕು ಎಂದು ಮಧ್ಯೆ ನುಡಿದಿದ್ದ ಜೋ. ಓಕೆ ಜೋ, ಈಗ ನಿನಗೆ ಏನು ಕೆಲಸ ಕೊಡಬೇಕೆಂದು ನೀನೇ ಹೇಳು. ಏಕೆಂದರೆ ನನ್ನಲ್ಲಿ ಯಾವ ಕೆಲಸವೂ ಇಲ್ಲ. ನಿನ್ನನ್ನು ವಾಪಸ್ ಕಳುಹಿಸುವಂತೆಯೂ ಇಲ್ಲ. ತಲೆ ಸವರಿಕೊಳ್ಳುತ್ತಾ ಹೇಳಿದರು. ಪ್ರೊಫೆಸರ್, ಅದು ನಾನು ಹೇಗೆ ಹೇಳಲಿ? ಜೋ ಹಿಂಜರಿದ. ವೆಲ್ ಜೋ, ನೀನು ಕಾಲೇಜ್ ಲ್ಯಾಬ್ನಲ್ಲಿ ಮಾಡಿರೋ ಯಾವುದಾದರೂ ಒಂದು ಕೆಲಸವನ್ನು ಹೇಳು ನೋಡೋಣ. ಸಾಧ್ಯವಾದರೆ ಅದಕ್ಕೆ ತಕ್ಕಂತೆ ಏನಾದರೂ ಕೆಲಸ ಕೊಡಬಹುದೋ ಎಂದು ನೋಡುತ್ತೇನೆ. ತಲೆ ಸವರುತ್ತಲೇ ಇದ್ದರು. ಅದು ಬೆವರಿನಿಂದ ಮಿಂಚುತ್ತಿತ್ತು.
ಪ್ರೊಫೆಸರ್, ನಾನು ನಿತ್ಯ ಲ್ಯಾಬ್ನಲ್ಲಿ ಒಂದು ಕೆಲಸ ಮಾಡುತ್ತಿದ್ದೆ. ಅದು. ಮುಂದುವರೆಸಲಾಗದೆ ತಡವರಿಸಿದ್ದ. ಹೇಳು ಜೋ ಧೈರ್ಯ ತುಂಬಿದರು. ಅಲ್ಲಿ ನಮ್ಮ ಲ್ಯಾಬ್ನಲ್ಲಿ ನಿಂಬೆ ಉಪ್ಪು ಮತ್ತು ಸಕ್ಕರೆ ಬೇಕಾದಷ್ಟು ದೊರೆಯುತ್ತಿತ್ತು. ಇವೆರಡನ್ನೂ ಬೆರೆಸಿ ನೀರಿನಲ್ಲಿ ಕರಗಿಸಿದಾಗ ಒಂದು ರೀತಿಯ ದ್ರವ ತಯಾರಾಗುತ್ತಿತ್ತು. ಆ ದ್ರವದ ಗುಣ ಲಕ್ಷಣಗಳ ಬಗ್ಗೆ. ಇನ್ನೂ ಏನೋ ಹೇಳುವುದರಲ್ಲಿದ್ದ. ಅಷ್ಟರಲ್ಲಿ "Very clever Joe, I like it. ಅದೇ ದ್ರವವನ್ನು ನಿತ್ಯ ತಯಾರಿಸಿ ನನಗೆ ಕೊಡುವ ಕೆಲಸವನ್ನು ನಿನಗೆ ಕೊಟ್ಟಿದ್ದೇನೆ." ಪ್ರೊಫೆಸರ್ ಹಸನ್ಮುಖರಾಗಿ ನುಡಿದಿದ್ದರು. ಅವರ ಮುಖ ಹೊರಗೆ ಕುಳಿತಿದ್ದ ರಾಧಿಕಾಳಿಗೆ ಕಾಣುತ್ತಿತ್ತು. ಇತ್ತೀಚಿನ ದಿನಗಳಲ್ಲಿ ಅವರ ನಗು ಮುಖವನ್ನು ಅವಳು ಕಂಡಿರಲಿಲ್ಲ. ಇಂದು ಅವಳಿಗೆ ಆಶ್ಚರ್ಯವಾಗಿತ್ತು. ಅವರು ಹೀಗೇಕೆಂದು ಅವಳಿಗೆ ಅರ್ಥವಾಗಿರಲಿಲ್ಲ. ಜೋ, ಈ ಪತ್ರವನ್ನು ತೆಗೆದುಕೊಂಡು ಹೋಗಿ ರಾಧಳ ಕೈಗೆ ಕೊಡು. ಮಿಸ್ ರಾಧಾ ನಿನಗೆ ಈಗ ಗೊತ್ತಿರಬೇಕಲ್ಲ. ಜೋ ಕೊಟ್ಟ ಪತ್ರದ ಮೇಲೆ ಏನೋ ಬರೆದು ಅವನ ಕೈಲಿ ಕೊಡುತ್ತಾ ಹೇಳಿದರು. ಗೊತ್ತು ಪ್ರೊಫೆಸರ್. ನಾನು ಇಲ್ಲಿಗೆ ಬಂದ ಕೂಡಲೇ ಅವರ ಪರಿಚಯವಾಯಿತು. ನಂತರ ನಿಮ್ಮದು. ಎಂದು ಪತ್ರವನ್ನು ಕೈಗೆ ತೆಗೆದುಕೊಂಡು ರಾಧಿಕಾಳ ಕಡೆಗೆ ಹೊರಟನು. ಆಚೆ ಬರುವ ಮುಂಚೆ thank you professor ಎಂದು ಹೇಳುವುದನ್ನು ಮರೆಯಲಿಲ್ಲ. ಮಿಸ್ ರಾಧಿಕಾ, ನಿಮಗೆ ಈ ಪತ್ರ ಕೊಡಲು ಹೇಳಿದರು ಪ್ರೊಫೆಸರ್. ಒಂದು ಕೈನಿಂದ ಪತ್ರವನ್ನು ಕೊಡುತ್ತಾ ಇನ್ನೊಂದು ಕೈನ ಬೆರಳಿನಿಂದ ತನ್ನ ಗಡ್ಡ ಕೆರೆದುಕೊಳ್ಳುತ್ತಾ ನುಡಿದ. ನೀವು ತುಂಬಾ ಅದೃಷ್ಟವಂತರು. ಇಂಥ ಒಳ್ಳೆಯ ಪ್ರೊಫೆಸರ್ ಬಳಿ ಕೆಲಸ ಮಾಡುವುದು ತುಂಬಾ ಸಂತೋಷದ ವಿಷಯ. ತನ್ನ ಕೆಲಸಕ್ಕೆ ರಾಧಿಕಾಳ ಸ್ನೇಹ ಅಗತ್ಯವೆಂದು ತಿಳಿದಿದ್ದ ಅವನು ರಾಧಿಕಾಳೊಂದಿಗೆ ಮಾತನಾಡಲು ಸಣ್ಣ ನೆಪ ಸಿಕ್ಕಿದರೂ ಸಾಕೆಂದು ಮಾತನಾಡಿದ್ದ. ಆದರೆ ರಾಧಿಕಾಳು ಮೌನವಾಗಿಯೇ ಇದ್ದಳು. ಪಾಪ, ಇನ್ನೂ ಇಂದು ಕೆಲಸಕ್ಕೆ ಸೇರಿದ್ದಾನೆ. ಸ್ವಲ್ಪ ದಿನದಲ್ಲೇ ಇವನಿಗೆ ತಿಳಿಯುತ್ತದೆ ಪ್ರೊಫೆಸರ್ ಎಂಥವರೆಂದು. ಎಂದು ತನ್ನಲ್ಲೇ ಅಂದುಕೊಂಡು ಅವನು ಕೊಟ್ಟ ಪತ್ರವನ್ನು ಪಡೆದು, ನೋಡಿ, ಇಲ್ಲಿಂದ ನೇರ ಹೋಗಿ ಎಡಕ್ಕೆ ಮೊದಲ ಬಾಗಿಲಲ್ಲಿ ಹೋಗಿ. ಅಲ್ಲಿ ದೇಶಪಾಂಡೆ ಎಂಬುವರನ್ನು ಕಾಣಿ. ಅವರು ಸೆಕ್ಷನ್ ಮುಖ್ಯಸ್ಥರು. ಅವನಿಗೆ ದಾರಿ ತೋರಿಸುತ್ತಾಳೆ. ಜೋಗೆ ನಿರಾಶೆಯಾಗುತ್ತದೆ. ತನ್ನ ಮಾತಿಗೆ ಪ್ರತಿಮಾತಾಗಲಿ, ಕೊನೆಗೆ ಒಂದು ಮುಗುಳ್ನಗೆಯಾಗಲಿ ಅವಳು ತೋರಿದ್ದರೆ ಅವನಿಗೆ ಸಮಾಧಾನವಾಗುತ್ತಿತ್ತು. ಏಕೋ ಹುಡುಗಿ ಮೂಡ್ನಲ್ಲಿಲ್ಲ ಎಂದು ತನ್ನಲ್ಲೇ ಅಂದುಕೊಂಡು thanks miss ಎಂದು ಹೇಳಿ ಅವಳು ಹೇಳಿದ ದಿಕ್ಕಿನಲ್ಲಿ ನಡೆಯುತ್ತಾನೆ. ಮರುದಿನ.
ಒಂದು ಸಣ್ಣ ತಟ್ಟೆಯಲ್ಲಿ ದೊಡ್ಡ ಗಾಜಿನ ಲೋಟದಲ್ಲಿ ಭರ್ತಿ ನೀರಿನಂತೆ ಕಾಣುವ ದ್ರವವನ್ನು ತುಂಬಿಕೊಂಡು ಜೋ ಪ್ರೊಫೆಸರ್ ಬಳಿ ಬರುತ್ತಾನೆ. ಲೋಟದೊಳಗಿನ ದ್ರವದ ಮೇಲ್ಭಾಗದಲ್ಲಿ ಎರಡು ಮಂಜುಗಡ್ಡೆಗಳು ತೇಲುತ್ತಿರುತ್ತವೆ. ಪ್ರೊಫೆಸರ್ ಅವರು ತಮ್ಮ ಮೇಜಿನ ಮುಂದೆ ಕುಳಿತು ಏನನ್ನೋ ಬರೆಯುತ್ತಿರುತ್ತಾರೆ. ಜೋ ಬಂದುದರ ಸುಳಿವೇ ಅವರಿಗೆ ಇರುವುದಿಲ್ಲ. ತಮ್ಮ ಮನಸ್ಸನ್ನು ಸಂಪೂರ್ಣವಾಗಿ ಅವರ ಬರವಣಿಗೆಯಲ್ಲಿ ಕೇಂದ್ರೀಕರಿಸಿರುತ್ತಾರೆ. ಪ್ರೊಫೆಸರ್ ಅವರ ಹಿಂದಿನಿಂದ ಸದ್ದಿಲ್ಲದೆ ಅವರ ಸಮೀಪದವರೆಗೂ ಬಂದು ಜೋ, "ಪ್ರೊಫೆಸರ್, ಗುಡ್ ಮಾರ್ನಿಂಗ್" ಎನ್ನುತ್ತಾನೆ. ಯಾರೂ ಬರುವುದನ್ನು ನಿರೀಕ್ಷಿಸದಿದ್ದ ಪ್ರೊಫೆಸರ್ಗೆ ಸಿಡಿಲು ಬಡಿದಂತಾಗಿ ತಾವು ಬರೆಯುತ್ತಿದ್ದ ಹಾಳೆಗಳನ್ನೆಲ್ಲ ಸರಸರನೆ ಮುದುರಿ ಮೇಜಿನ ಡ್ರಾದಲ್ಲಿ ತುರುಕಿ ರೌದ್ರಾಕಾರವನ್ನು ತಾಳಿ ಜೋನ ಮೇಲೆ ಸಿಡಿಯುತ್ತಾರೆ. "You lousy rascal! ಯಾವ ಅಯೋಗ್ಯ ನಿನ್ನನ್ನು ಒಳಗೆ ಬರಲು ಹೇಳಿದ್ದು? ಹೊರಟು ಹೋಗು ಇಲ್ಲಿಂದ. ಔಟ್!" ಅವರ ಮುಖ ಕೆಂಪಗಾಗಿರುತ್ತದೆ. ಅತ್ಯಂತ ಸಿಟ್ಟಿನಿಂದ ನಡುಗುತ್ತಿರುತ್ತಾರೆ. ಪ್ರೊಫೆಸರ್ ಅವರ ಈ ಅನಿರೀಕ್ಷಿತ ಕೋಪಕ್ಕೆ ಜೋ ತಲ್ಲಣಿಸುತ್ತಾನೆ. ಆದರೂ ಸ್ವಲ್ಪ ಧೈರ್ಯ ತಂದುಕೊಂಡು, "ಸಾರಿ ಪ್ರೊಫೆಸರ್, ಈ ದ್ರವವನ್ನು ನಿತ್ಯ ನಿಮಗೆ ಮಾಡಿಕೊಡಲು ಹೇಳಿದ್ದಿರಿ. ಹಾಗಾಗಿ ಇದನ್ನು ಕೊಡಲು ಬಂದೆ." ಆ ದ್ರವ ನಿನ್ನ ತಲೆ ಮೇಲೆ ಸುರಿದುಕೋ. ಮೊದಲು ಇಲ್ಲಿಂದ ಹೊರಟು ಹೋಗು. ಇನ್ನು ಯಾವತ್ತೂ ನೀನು ಇಲ್ಲಿ ಕಾಲಿಡಕೂಡದು. ಕೋಪ ಇನ್ನೂ ಕಡಿಮೆಯಾಗದೆ ಅಬ್ಬರಿಸುತ್ತಾರೆ. "ಓಕೆ ಪ್ರೊಫೆಸರ್" ಎಂದು ಹೇಳುತ್ತಾ ಪೆಚ್ಚು ಮೋರೆ ಹಾಕಿಕೊಂಡು ಜೋ ಹೊರನಡೆಯುತ್ತಾನೆ. ವರ್ಕ್ಸ್ ಶಾಪಿನಿಂದ ಹೊರಬಂದ ಮೇಲೆ ಜೋ ಹಸನ್ಮುಖಿಯಾಗುತ್ತಾನೆ. ಪ್ರೊಫೆಸರ್ರವರು ಯಾವುದೋ ಒಂದು ರಹಸ್ಯ ಕಾರ್ಯದಲ್ಲಿ ತೊಡಗಿರುವುದಂತೂ ಅವನಿಗೆ ಖಾತರಿಯಾಗುತ್ತದೆ. ಅವನಿಗೆ ಬೇಕಾಗಿದ್ದುದು ಅದೇ. ಪ್ರೊಫೆಸರ್ ಇನ್ನೂ ಗೊಣಗುತ್ತಲೇ ಇರುವುದು ಕೇಳಿಸುತ್ತದೆ. ಛೆ, ನನ್ನದೇ ತಪ್ಪು. ಬಾಗಿಲು ಸರಿಯಾಗಿ ಹಾಕಿದೆಯೇ ಇಲ್ಲವೇ ಎಂಬುದನ್ನು ನಾನು ನೋಡಿಕೊಳ್ಳಬೇಕಿತ್ತು. ಇನ್ನು ಮೇಲೆ ಹೆಚ್ಚು ಎಚ್ಚರಿಕೆಯಿಂದಿರುತ್ತೇನೆ ಎಂದು ತಮಗೆ ತಾವೇ ಹೇಳಿಕೊಳ್ಳುತ್ತಾ ಬಾಗಿಲು ಸರಿಯಾಗಿ ಭದ್ರಪಡಿಸಿಕೊಳ್ಳುತ್ತಾರೆ. ಇವೆಲ್ಲವನ್ನೂ ಸುಮ್ಮನೆ ನೋಡುತ್ತಾ ಏನೂ ಆಗಿಯೇ ಇಲ್ಲವೇನೋ ಎಂಬಂತೆ ರಾಧಿಕಳು ತನ್ನ ಕೆಲಸದಲ್ಲಿ ತೊಡಗಿರುತ್ತಾಳೆ. ಈಗೀಗ ಇಂತಹ ಸಂದರ್ಭಗಳು ಅವಳಿಗೆ ಅಭ್ಯಾಸವಾಗಿರುತ್ತದೆ. ಜೋ ನೇರವಾಗಿ ರಾಧಿಕಾಳ ಬಳಿ ಬಂದು, "ಮಿಸ್ ರಾಧಿಕಾ, ಈ ಪಾನಕ ನೀವಾದರೂ ಕುಡಿಯಿರಿ" ಎಂದು ಅವಳ ಮೇಜಿನ ಮೇಲೆ ಲೋಟವನ್ನಿಟ್ಟು ಮಾತು ಮುಂದುವರೆಸುತ್ತಾನೆ. "ಪ್ರೊಫೆಸರ್ ಏಕೋ ಕೋಪದಲ್ಲಿದ್ದಾರೆ. ಅವರನ್ನು ನೋಡಿ ನನಗಂತೂ ಭಯವಾಯಿತು. ನಾನು ಮಾಡಿದ ತಪ್ಪಾದರೂ ಏನು ಮಿಸ್ ರಾಧಿಕಾ? ಅವರು ಹೇಳಿದ್ದರಿಂದ ಅವರಿಗೆ ಪಾನಕ ಕೊಡಲು ಅಲ್ಲಿಗೆ ಹೋದೆ.
ರಾಧಿಕಾಳಿಗೂ ಅಯ್ಯೋ ಅನಿಸಿರಬೇಕು. ಮಿಸ್ಟರ್ ಜೋಸೆಫ್, ನಾನು ನಿಮಗೆ ನೆನ್ನೆಯೇ ಹೇಳಬೇಕೆಂದಿದ್ದೆ. ಆದರೆ ನೀವು ಪ್ರೊಫೆಸರ್ ಬಗ್ಗೆ ತುಂಬಾ ಒಳ್ಳೆಯ ಮಾತುಗಳಾಡಿದಾಗ ಏನೂ ಹೇಳಲು ಬಾಯಿ ಬರಲಿಲ್ಲ. ನಿಜಕ್ಕೂ ಅವರು ತುಂಬಾ ಒಳ್ಳೆಯವರೇ. ಆದರೆ ಅವರ ವರ್ಕ್ ಶಾಪಿನ ಒಳಗೆ ಯಾರಾದರೂ ಹೋದರೆ ಮಾತ್ರ ಅವರಿಗೆ ಅಸಾಧ್ಯ ಸಿಟ್ಟು ಬರುತ್ತದೆ. ಅಲ್ಲಿ ಅವರು ಅದೇನು ಹುಗಿದಿಟ್ಟಿದ್ದಾರೋ ಆ ದೇವರಿಗೇ ಗೊತ್ತು. ಬಟ್ ಮಿಸ್ ರಾಧಿಕಾ, ಅವರು ಅಂತಹ ರಹಸ್ಯದ ಕೆಲಸ ಏನು ಮಾಡುತ್ತಿರಬಹುದು? ಆಪ್ತ ಕಾರ್ಯದರ್ಶಿಯಿಂದ ಏನಾದರೂ ಸುಳಿವು ಸಿಗುವುದೋ ಎಂದು ಪ್ರಶ್ನಿಸುತ್ತಾನೆ. ಒಂದೆರಡು ಕ್ಷಣ ಅವನನ್ನೇ ದುರುಗುಟ್ಟಿ ನೋಡಿ ನುಡಿಯುತ್ತಾಳೆ. ಎಷ್ಟೋ ದಿನದಿಂದ ಈ ಸಂಸ್ಥೆಯ ಎಲ್ಲರ ತಲೆ ಕೆಡಿಸಿರೋ ಹಳೇ ಪ್ರಶ್ನೆ ಇದು. ನೆನ್ನೆ ಸೇರಿದ ನಿಮ್ಮ ತಲೆಗೂ ಆಗಲೇ ಹತ್ತಿದೆ. ಮಿಸ್ಟರ್ ಜೋಸೆಫ್, ನೀವು ಇಡೀ ಸಂಸ್ಥೆಯ ಯಾರನ್ನು ಕೇಳಿದರೂ ಈ ಪ್ರಶ್ನೆಗೆ ಒಂದೇ ಉತ್ತರ. ನಿಮಗೆ ಗೊತ್ತಿರುವ ಉತ್ತರವೇ ಎಲ್ಲರಿಗೂ ಗೊತ್ತಿರುವ ಉತ್ತರ. ಹಾಗೊಂದು ವೇಳೆ ನೀವು ತಿಳಿಯಲೇಬೇಕೆಂದಿದ್ದರೆ ಪ್ರೊಫೆಸರ್ ಅವರನ್ನೇ ಕೇಳಿ. No, thank you. ಅಂತಹ ಸಾಹಸ ಮಾಡಲಾರೆ. ನನಗೆ ಧೈರ್ಯವಿಲ್ಲ. ಅವರ ಆ ಕೋಪದ ಮುಖ ನೆನೆಸಿಕೊಂಡರೆ ಈಗಲೂ ಭಯವಾಗುತ್ತದೆ. ಅಷ್ಟಕ್ಕೂ ಅದು ನನಗೇಕೆ ಬೇಕು? ತನಗೆ ಏನೂ ಕುತೂಹಲವಿಲ್ಲವೆಂಬಂತೆ ನುಡಿದಿದ್ದ. ಮಿಸ್, ಈ ಪಾನಕ ಕುಡಿದು ಲೋಟ ಕೊಟ್ಟರೆ ನನ್ನ ಕೆಲಸಕ್ಕೆ ಹೋಗುವೆ. ಇಲ್ಲದ ಕಾತರ ತೋರಿಸುತ್ತಾನೆ. ರಾಧಿಕಾಳು ಲೋಟದಲ್ಲಿದ್ದ ಪಾನಕವನ್ನು ಗುಟುಕು ಗುಟುಕಾಗಿ ಕುಡಿದು thanks Joseph ಎನ್ನುತ್ತಾಳೆ. ಮಿಸ್ಟರ್ ಎಂಬ ಪದ ಕಾಣೆಯಾಗಿದ್ದನ್ನು ಗಮನಿಸಲಾರದಷ್ಟು ಪೆದ್ದನಲ್ಲ ಜೋ. ಹೊರಡುವುದರಲ್ಲಿದ್ದ ಅವನನ್ನು ತಡೆದು, ಜೋಸೆಫ್, ಒಂದೇ ಕಡೆ ಕೆಲಸ ಮಾಡುವ ನಮಗೆ ಮಿಸ್, ಮಿಸ್ಟರ್ ಈ ಪದಗಳು ಬೇಕಿಲ್ಲ ಎನಿಸುತ್ತದೆ. ನೀವೇನೆನ್ನುವಿರಿ? ಕೇಳುತ್ತಾಳೆ. ಜೋಸೆಫ್ಗೆ ಇನ್ನೇನು ತಾನೇ ಬೇಕು? Of course Radhika, you are right ಎಂದು ಹೇಳಿ ಲೋಟವನ್ನು ತೆಗೆದುಕೊಂಡು ಹೊರಟು ಹೋಗುತ್ತಾನೆ. ರಾಧಿಕಾಳು ತನ್ನ ಕೆಲಸದಲ್ಲಿ ತೊಡಗುತ್ತಾಳೆ. ಮುಂದಿನ ಭಾಗ ಮುಂದಿನ ವಾರ. ಈ ಕಥಾ ಸರಣಿ ನಿಮಗೆ ಇಷ್ಟವಾದಲ್ಲಿ ದಯಮಾಡಿ ನಿಮ್ಮ ಬಂಧು ಮಿತ್ರರಿಗೆ ಈ ಕಥೆಗಳನ್ನು ರವಾನೆ ಮಾಡಿ ಹಾಗೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಎಂದು ಮನವಿ. ಧನ್ಯವಾದಗಳು.